ಸರ್ ನಮಸ್ತೆ, ನಾವು ಜನಧ್ವನಿ ಯೂಟ್ಯೂಬ್ ಚಾನಲಿಂದ ಮಳವಳ್ಳಿ ತಾಲೂಕು. ಮೊನ್ನೆ ನಡೆದಂಥ ಘಟನೆ ಬಗ್ಗೆ ತಮ್ಮ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ ಒಂದು ಆ, ಚಿತ್ರವನ್ನು ಎಲ್ಲರೂ ವಿರೂಪಗೊಳಿಸಿದ್ರು ದುಷ್ಕರ್ಮಿಗಳು. ಅದ್ರ ಬಗ್ಗೆ ತಮ್ಮ ಈ ಗ್ರಾಮದವರಾಗಿ ತಮ್ಮ ಬಗ್ಗೆ ಒಂದೆರಡು ಅನಿಸಿಕೆಯನ್ನು ದಯವಿಟ್ಟು ಹಂಚ್ಕೋಬೇಕು, ಹೇಳಿ ಸರ್.
ಸರ್, ಏಪ್ರಿಲ್ ಹದಿನಾಲ್ಕರಲ್ಲಿ ಬಾಬಾ ಸಾಹೇಬ್ರ ಜಯಂತಿ ಪ್ರಯುಕ್ತ ಎಲ್ಲರೂ ಅದ್ಧೂರಿಯಾಗಿ ಮಾಡಿದ್ವು. ಎಲೆಕ್ಷನ್ನು ಇವೆಲ್ಲ ಇರ್ತಿತ್ತು. ನಮ್ಗೆ ಯಾವುದೇ ಥರನೂ ಜಯಂತಿ ಮಾಡೋಕೆ ನಮ್ಗೆ ಒತ್ತಡ ಆಯ್ತಿತ್ತು. ಈ ಸರಿ ಎಲ್ಲರೂ ಯಾವ ಇದು ಇಲ್ದಕ್ಕೆ ನಾವು ಈ ಸರಿ ಗ್ರ್ಯಾಂಡ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲ ಹುಡುಗರು ನಮ್ಮ ಅಂಬೇಡ್ಕರ್ ಸಂಘದ, ಸಿದ್ಧಾರ್ಥ ಯುವಕರ ಸಂಘ ಮತ್ತು ಯುವಕರು ಎಲ್ಲರೂ ಈ ಸರಿ ಅದ್ಧೂರಿಯಾಗಿ ಎಲ್ಲ ರೀತಿಯೂ ಸಪೋರ್ಟ್ ಮಾಡಿದ್ರು. ಹಣಕಾಸಿನ ಇದು ಕೆಲಸಗಳು ಎಲ್ಲ ರೀತಿಯೂ ಮಾಡಿದ್ರೆ ಅದಕ್ಕೆ ಬೆಳಿಗ್ಗೆನಾಗೆ ಊಟ ಇಟ್ಕೊಂಡಿನು, ಎಲ್ಲರಿಗೂ ಊಟ ವ್ಯವಸ್ಥೆ ಇತ್ತು. ಸಾಯಂಕಾಲಾಗ ಮೆರವಣಿಗೆ ಇಟ್ಕೊಂಡಿನು. ಯಾವುದೇ ಥರ ಘಟನೆಗಳು ನಮ್ಮೂರಲ್ಲಿ ನಡೆದಿಲ್ಲ. ಎಲ್ಲರೂ ಎಲ್ಲ ಜನಾಂಗ ಎಲ್ಲ ಜಾತಿಯವರು ಸಾಮರಸ್ಯವಾಗಿ ನಾವು ಅನ್ಯೋನ್ಯವಾಗಿ ಯಾವುದೇ ರೀತಿ ಘಟನೆಗಳು ನಡೆದಿಲ್ಲ.
ಎಲ್ಲ ಜನಾಂಗ
ಬಾಬಾ ಸಾಹೇಬ್ರ ವಿಚಾರದಲ್ಲಾದ್ರು ಅಷ್ಟೇ ನಮ್ಮ ಗ್ರಾಮದಲ್ಲಿ ಯಾವುದೇ ಥರ ಘಟನೆಗಳು ನಡೆಯೋಕ್ಕೆ ಹೋಗಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ರ ವಿಚಾರ ಬಂದಾಗ ಎಲ್ಲರೂ ಒಗ್ಗು ಒಗ್ಗೂಟಾಗಿ ನಾವು ಕೆಲಸ ಮಾಡೋದು ನಮ್ಮ ಗ್ರಾಮದಲ್ಲಿ. ಹದಿನಾಲ್ಕಕ್ಕೆ ಆಯಿತು. ಹದಿನೆಂಟನೇ ತಾರೀಕು ನೈಟು ಒಂದು ಒಂದು ಗಂಟೆ ಮೇಲೆ ಬಂದು ದುಷ್ಟ ಕಾರ್ಮಿಕ ಇವರು ಬಂದು ಫ್ಲೆಕ್ಸ್ಗಳೆಲ್ಲವ ಬಾಬಾ ಸಾಹೇಬ್ರ ಫ್ಲೆಕ್ಸ್ಕ ನಾವು ಯಾವುದೇ ಥರ ನಮ್ಮ ಹುಡುಗರದ್ದು ಫೋಟೋಗಳು ಹಾಕಲ್ಲ.
ಕಿಡಿಗೇಡಿಗಳು.
ಓನ್ಲಿ ಬಾಬಾ ಸಾಹೇಬ್ರದ್ದು ಒಬ್ಬರದ್ದು ಬಿಟ್ರೆ ಇನ್ನು ಯಾರ್ದು ಹಾಕ್ಸಲ್ಲ. ಆ ಬಾಬಾ ಸಾಹೇಬ್ರ ಫೋಟೋಗಳನ್ನೆಲ್ಲ ಮೊಖನೆಲ್ಲ ಕೊರೆದು ಭಗವಾನ್ ಬುದ್ಧರ ಫೋಟೋಗ ಅಲ್ಲೇ ಮಲಮೂತ್ರ ಮಾಡಿ ಬಾಬಾ ಸಾಹೇಬ್ರ ಮಕ್ಕುವ ಒಂದು ಚ ಚಪ್ಪಲ್ ಇತ್ತಕೊಂಡು ಅಲ್ಲಿಗೆ ಒರ್ಸಿ ಇದು ಮಾಡಿದ್ರಿಂದ ಭಾಳ ನಮಗೆ ನಮ್ಮ ಊರಿನಲ್ಲಿ ಒಂಥರ ಸೂತ್ರ ಸೂತ್ಕದ ಛಾಯೆ ಆಗ್ಬಿಡುತ್ತೆ ಸರ್. ಯಾರ ಮುಖದಲ್ಲೂ ಅದು ನಗು ಇಲ್ಲ. ಬಾಬಾ ಸಾಹೇಬ್ರಿಗೆ ಈ ಥರ ಮಾ ಮಾಡಿದ್ರಲ್ಲ ಅನ್ನೋದು ಒಂದು ಇದಿಲ್ಲ. ಆಮೇಲೆ ಇದು ನಮ್ಮ ಸುತ್ತಮುತ್ತ ಯಾವುದೇ ಗ್ರಾಮದಲ್ಲಿ ಬಾಬಾ ಸಾಹೇಬ್ರ ವಿಚಾರದಲ್ಲಿ ಏನಾದ್ರು ನಡೆದ್ರೆ ನಾವೇ ಫಸ್ಟು ಏನಾದ್ರು ನಮ್ಮ ಗ್ರಾಮಕ್ಕೆ ಫೋನ್ ಮಾಡಿದಾಗ ನಾವೇ ಹೋಗಿ ಇದು ಮಾಡ್ತೀವಿ ನಾವು. ಇಂಥ ದೊಡ್ಡ ಊರಲ್ಲಿ ನಮ್ಮ ದಲಿತರಲ್ಲಿ ಈ ಕಡೆ ವರ್ಣ ಹೋಬಳಿಲಿ ದಲಿತರ ಜನಾಂಗ ಇರೋದು ನಮ್ಮೂರೇನೆ ಜಾಸ್ತಿ ಇರೋದು
ಸರ್, ಸಿ ಎಮ್ ಅವರಿಂದ ಯಾವುದೇ ರೀತಿ ಅಂತ ಏನು ಅದಕ್ಕೆ ಪ್ರತಿಕ್ರಿಯೆ ಇಲ್ಲ, ಯಾಕಂದರೆ ಅವ್ರ ಕ್ಷೇತ್ರ ಇದು.
ಸರ್. ಸಿ ಮ ಸಿ ಎಮ್ ಅವರ ಮಗ ಬಂದಿದ್ದು
ಸರ್, ಸಿ ಎಮ್ ಕ್ಷೇತ್ರ ಇರೋದ್ರಿಂದ ಅವ್ರಿಗೂ ಗಮನಕ್ಕೆ ಬಂದೈತೆ.
ಹೌದು, ಬಂದಿದೆ,
ಬಟ್ ಅವರು ಮುಂದೆಂದೆ ಡಿ ಎಸ್ ಪಿ ಕಮಿಷನರ್ ಎಲ್ರಿಗೂ ಪ್ರತಿಯೊಬ್ಬರಿಗೂ ಸ್ಥಳೀಯ ಬಂದವ್ರೆ ಸರ್.
ಸ್ಥಳೀಯ ನಾಯಕರು ಬಂದಿದ್ದರು.
ಬಂದು ಅವರು ಎಂ ಪಿ ಅವರು ಬಂದಾರೆ, ಎಮ್ ಎಲ್ ಎ ಅವರು ಬಂದಾರೆ,
ಹಾಂ, ಮೊನ್ನೆ ಧ್ರುವನಾರಾಯಣ್ ಸರ್ ಬಂದಿದ್ದರು.
ಹ್ಞೂ ಸರ್, ಅವರು ಬಂದವ್ರೆ.
ಹೌದೌದು, ಹ್ಞೂ,
ಮತ್ತು ಸಿ ಎಮ್ ಅವರ ಮಗವಾದ ಡಾಕ್ಟರ್ ಯತೀಂದ್ರ ಸಾಹೇಬರು ಬಂದಿರ್ತಾರೆ.
ಅದು ಯತೀಂದ್ರ ಸರ್ ಬಂದಿದ್ದರು ಬಂದಿದ್ರು ಹೌದು, ಅದು ಮಾಹಿತಿ ಇದೆ.
ಬಂದು ಅವರು ಮನೆಯವರಿಗೆ ಕೊಟ್ಟವ್ರೆ. ಅವರು ಪ್ರಬಲವಾಗಿ ಕೆಲ್
ಬಟ್ ಸಿ ಎಮ್ ಅವರು ಇದಕ್ಕೆ ಯಾವ್ದಾರ ಪ್ರತಿಕ್ರಿಯೆ ಕೊಟ್ರಾ?
ಸರ್
ಇಲ್ಲ ಇಲ್ಲ ಇಲ್ಲ.
ಏನಾರ ಪ್ರತಿಕ್ರಿಯೆ ಕೊಟ್ರಾ?
ಇದನ್ನ ಇದು ಸರ್
ಹೋಗ್ಲಿ, ಬಂದಿಲ್ಲ, ಬರೋಕ್ಕಾಗಲ್ಲ ಪ್ರತಿಕ್ರಿಯೆ.
ಸರ್. ಈಗ
ಯಾವುದೇ ಥರ ಯಾವ ಸಿ ಎಮ್ ಆಗಿರ್ಬೋದು.
ಉಸ್ತುವಾರಿಗಳಾಗಿರ್ಬೋದು, ಯಾರು ಯಾವುದೇ ತರ ಒಂದು
ಹಾಂ, ಮಹಾದೇವಪ್ಪ ಸರ್
ಸರ್ ಅವರು ಏನು ಆ ಥರ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ.
ಪ್ರತಿಕ್ರಿಯೆ
ಪ್ರತಿಕ್ರಿಯೆನೂ ಕೊಟ್ಟಿಲ್ಲ.
ಯಾವುದೇ ಪ್ರತಿಕ್ರಿಯೆ ಕೊಟ್ಟ ಇಲ್ಲ.
ಹಾಂ, ಪ್ರತಿಕ್ರಿಯೆನೂ ಕೊಟ್ಟಿಲ್ಲ.
ಸರ್. ಇವಾಗ ನಾವು ಮಾದೇವಪ್ಪರ್ಗ ಅವತ್ತಿನ ಆ ದಿನ ಘಟನೆಗ ಅವರು ಪಿ ಎಗ ಗೋಪಾಲ್ ಅವರು ಫೋನ್ ಮಾಡಿದ್ನು.
ಸರಿ. ಹ್ಞೂ.
ಅವರು ಯಾವುದೇ ಥರ ಬಂದು ಪತ್ರಿಕೆ ಇದು ನಮ್ಮ ಇಲ್ಲಿ ಬಂದು ಕೊಟ್ಟಿಲ್ಲ, ಏನು ಮಾಡಿಲ್ಲ.
ಪತ್ರಿಕಾ ಪ್ರಕಟಣೆನೂ ಮಾಡಿಲ್ಲ ಇನ್ನು ಉಸ್ತುವಾರಿ ಸಚಿವರು.
ನಮ್ಗೆ ಏನು ನೋವು ಆಯ್ತದ ಅಂತಂದ್ರೆ, ಇವರೆಲ್ಲ ಇವತ್ತು ಬಾಬಾ ಸಾಹೇಬ್ರ ಅಡಿನಲ್ಲಿ ಇವರು ಇವತ್ತು ಎಂ ಪಿ ಎಮ್ ಎಲ್ ಎಗಳು ಇವತ್ತು ಮುಖ್ಯಮಂತ್ರಿಗಳಾಯ್ತಾರ ಅಂದ್ರೆ ಬಾಬಾ ಸಾಹೇಬ್ರು ಕೊಟ್ಟಿರೋ ಕೊಡುಗೆ.
ಹ್ಞೂ.
ಅವ್ರಿಗೆ ಅನ್ಯಾಯ ಆದಾಗ ಇವರು ಬಂದು ದನಿಗೂಡಿಸ್ಲಿಲ್ಲ ಅಂತಂದ್ರೆ ನಮ್ಮ ಜನನ ಇವ್ರು ಹೆಂಗ ಕಾಪಾಡ್ದವ್ರು ಇವರು. ಇವತ್ತು ಜನಗಣತಿಲೇ ಮಾಡಿದಾಗ ಇವತ್ತು ಇವರು ಲಿಂಗಾಯತರು ಗೌಡ್ರು ನಾವು ಒಗ್ಗಟ್ಟಾಗ್ಬಿಟ್ರ ಈ ನಂಬಿಟ್ಟು ಇವ್ರು ರಾಜಕಾರಣ ಮಾಡೋದಿಲ್ಲ ಅಂತಂತಾರ, ಇವು
ರಾಜಕಾರಣ ಬೇಡ, ರಾಜಕಾರಣ ಬೇಡ. ಹ್ಞೂ
ಇದು ಮಾಡ್ತಾರ. ಇವತ್ತು ನಮ್ಮ S C S T M L ಎಗಳು ಇವತ್ತು ಬಾಬಾ ಸಾಹೇಬ್ರ ವಿಚಾರನ ಎಲ್ಲಿವರು ಒಂದು ಒಂದು ಪ್ರೆಸ್ ಮೀಟು ಒಂದು ಇದು ಎಲ್ಲಿ ಇದು ಅದು ನಮಗೆ ನೋವು ಆಯ್ತದೆ ಸರ್.
ಹ್ಞೂ
ಇವತ್ತು ಐವತ್ತಾರು ಜನ S C S T M L ಎಗಳವರ ಇವ್ರು ಏನು ಮಾಡ್ತಿರೋದು ನಮಗೆ ಇದಾಯ್ತಿಲ್ಲ.
ಹ್ಞೂ.
ಯಾಕೆ ಒಂದು
ಒಟ್ಟಾರೆಯಾಗಿ ಮಹಾದೇವಪ್ಪನವರಿಂದ ಯಾವುದೇ ರೀತಿ ಪ್ರಕಟ ಇಲ್ಲ
ಸರ್ ನಮಗೆ ನಮ್ಮ ದಲಿತರಿಗೆ ನಾವು ನಮ್ಮ ವಾಜಮಂಗಲ ಗ್ರಾಮದವರು ಮತ್ತು ಯಜಮಾನ್ರು, ಇವು ಮುಖಂಡರುಗಳು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರುಗಳಿಗೆ ನಮ್ಗೆ ಏನು ನೋವು ಆಯ್ತದೆ ಅಂತಂದರೆ, ನಮ್ಮ ದಲಿತರು ದಲಿತರವರು ಯಾವುದೇ ಎಮ್ ಎಲ್ ಎ ಆಗಲಿ ಎಂ ಪಿಗಳಲ್ಲಿ ನಮಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟು ನಮ್ಮ ಒಂದೇನು ಮಾಡಿಲ್ಲ.
ಇದುವರೆಗೂ, ಅದು ಪತ್ರಿಕಾ ಪ್ರಕಟ ಇಲ್ಲ.
ಪತ್ರಿಕೆ ಪ್ರಕಟಣೆ ಇಲ್ಲಿವರೆಗೂ ಹತ್ತೊಂಬತ್ತರಿಂದ ಇಲ್ಲಿವರೆಗೂ ಯಾವುದೇ ತರ ಪತ್ರಿಕೆ ಪ್ರಕಟಣೆ
ಅದೊಂದು ದೊಡ್ಡ ದೊಡ್ಡ ನೋವಾಯ್ತದೆ ಸರ್.
ಘಟನೆ ನಡೆದಿದ್ದು ಹತ್ತೊಂಬತ್ತು ರಾತ್ರಿ,
ಹೊರಡಿಸಿಲ್ಲ.
ಇಲ್ಲ.
ಹದಿನೆಂಟನೇ ತಾರೀಕು
ಹದಿನೆಂಟು
ಹದಿನೆಂಟು
ಹದಿನೆಂಟನೇ ತಾರೀಕು ರಾತ್ರಿ
ಹದಿನೆಂಟನೇ ತಾರೀಕು ಸರ್.
ರಾತ್ರಿ ರಾತ್ರಿ.
ಒಂದು ಒಂದು ಗಂಟೆ ಸ್ಟಾರ್ಟ್ ಆಗಿರೋದು ಸರ್ ರಾತ್ರಿ.
ಓಕೆ.
ಅಲ್ಲಿ ಗಂಟೆ ಇಲ್ಲೂ
ನಿಮ್ಮ ಗಮನಕ್ಕೆ ಅವತ್ತು ರಾತ್ರಿನೇ ಬಂತಾ ಇಲ್ಲ ಬೆಳಿಗ್ಗೆ ಬಂತ?
ಬೆಳಗಿನ ಜಾವ ಬೆಳಗಿನ ಜಾವ
ಸರ್ ಬೆಳಗಿನ ಜಾವ ಸರ್, ನಮಗೆ ಬೆಳಗಿನ ಜಾವ
ಬೆಳಗಿನ ಜಾವ, ಬೆಳಗಿನ ಜಾವ ಬಂತು. ಓಕೆ ಓಕೆ ಓಕೆ. ಹಾಂ
ಬೆಳಗಿನ ಜಾವ.
ಸರ್ ಬೆಳಗಿನ ಜಾವ ಮಹಿಳೆಯರು
ಹಾಂ ಹಾಂ
ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ
ಗಾರ್ಮೆಂಟ್ಸ್ಗೆ ಹೋಗಕ್ಕೆ ಅವರು ಒಯ್ತಿರೋ ಅವಾಗ ನೋಡ್ಬಿಟ್ಟು ನಮ್ಮ ಮಾಜಿ ಗ್ರಾಮ ಪಂಚಾಯತಿ ರಾಜಣ್ಣವ್ರಿಗೆ ಫೋನ್ ಮಾಡಿದ್ರು. ಅವರು ನನಗೆ ಫೋನ್ ಮಾಡಿದ್ರು. ನಾವು ಎದ್ದು ಹೋಗಿ ನೋಡಿದಾಗ ನಮಗೆ ಒಂಥರ ದಿಗ್ಬಂಧನೆ ಆಗೋಯ್ತು.
ನಮ್ಮ ನಮ್ಮಲ್ಲಿ
ಹಾಂ.
ಹಾಂ,
ನಮ್ಮ ನಮ್ಮಲ್ಲಿ ಎಲ್ಲ ಗುಂಪು ಸೇರ್ಕೊಂಡು
ಹೌದೌದು,
ಇಂಥ ಇದು ಬಾಬಾ ಸಾಹೇಬ್ರ ಇದರಲ್ಲಿ ಹಿಂಗಾಗೋಯ್ತಲ್ಲ, ಇಂಥ ದೊಡ್ಡೂರಲ್ಲಿ ಇಂಥ ಮಧ್ಯ ಇರೋ ಜಾಗದಲ್ಲಿ ಹಿಂಗಾಯ್ತಲ್ಲ, ಇನ್ನು ಹತ್ತು ಮನೆ ಇಪ್ಪತ್ತು ಮನೆ ಹೊರಗಡೆ ಇರೋದು ಇನ್ಯಾವ ರೀತಿ ಅನ್ನೋದು ಭಾಳ ಆತಂಕ ಸರ್.
ಹೌದು ಹೌದು, ಸತ್ಯ.
ಅದು ಏನು ಮಾಡಾರ ಇಲ್ಲೆಲ್ಲ ಹರಿದು ಲಾಸ್ಟಲ್ಲಿ ಅಲ್ಲಿ ಒಂದು ಡೈರಿ ಐತೆ, ಅಲ್ಲಿ ಬಾಬಾ ಸಾಹೇಬ್ರ ಫ್ಲೆಕ್ಸ್ ಹರಿದು ಅಲ್ಲಿ ತಗೋ ಹಾಕಿ
ಹಾಂ.
ಅಲ್ಲೊಂದು ಇಟ್ಟವ್ರೆ ಸರ್.
ಸೊ ಪತ್ತ ಆ ಫ್ಲೆಕ್ಸ್ಗಳನ್ನ ಈಗ ಪೊಲೀಸವರು ಅವ್ರ ವಶಕ್ಕೆ ತಗೊಂಡಿದ್ದಾರೆ,
ತಕಂದ್ರೆ ಎಲ್ಲ ಮಾಡೋರು
ಹಾಂ ವಾಸ ತಗೋದಾರೆ ಸರ್.
ಅವಾಗಲೇ ತಗೊಂಡಿದ್ದಾರೆ. ಸೊ ಪೊಲೀಸವರು ಈಗಲೂ ಇಲ್ಲೇ ಕೂತಿದ್ದಾರೆ,
ಹ್ಞೂ ಸರ್,
ಹ್ಞೂ ಸರ್, ಇಲ್ಲೇ ಅವರು ಇಲ್ಲ ವ್ಯಾನೇ ನಿಂತಿತ್ತು ಸರ್,
ಒಂದಿಬ್ಬರು ಡ್ಯೂಟಿಗೆ ಹಾಕಿದ್ದಾರೆ. ವ್ಯಾ ರಿಸರ್ವ್
ಏಳು ಜನ ಅವರ ಸರ್.
ಈಗ ಇಲ್ಲ ಸರ್.
ವ್ಯಾನ್ ಇತ್ತು.
ವ್ಯಾನ್
ಸೊ ಅದು ಸ್ವಲ್ಪ ತಿಳಿಯಾದ ತಕ್ಷಣ ಅದನ್ನು ಅದನ್ನು ತೆರವುಗೊಳಿಸಿ ಓ ಮತ್ತೆ
ಇಲ್ಲ, ಅದು ಏನೋ ಗಾಡಿ ಪ್ರಾಬ್ಲಮ್ ಅಂತಂದ್ಬಿಟ್ಟು
ಇಲ್ಲ ಅವರೇ
ಬರುತ್ತೆ.
ಬರ್ತದೆ ಸರ್.
ಬರುತ್ತೆ ಬರುತ್ತೆ
ಓಕೆ, ಪೊಲೀಸವರು ಇದ್ದಾರೆ,
ಪೊಲೀಸ್ ಅವರು
ಹಾಂ ಅವರೇ ಸರ್, ಅವ್ರ ಅವರೇ ಪೊಲೀಸ್ ಅವ್ರದ್ದು ಏನಿಲ್ಲ ಸರ್, ಕೆಲಸ ಮಾಡ್ತಿದ್ದಾರೆ sir.
ಪೊಲೀಸ್ ಅವ್ರದ್ದೇನು ತೊಂದರೆ ಇಲ್ಲ. ಹಾಂ, ಧ್ರುವನಾರಾಯಣ್ ಸರು ಮತ್ತು ಇವರು ಸುನಿಲ್ ಬೋಸ್ ಅವರು,
Sunil Bose sir ಬಂದಿದ್ರು.
Sunil Bose sir, M P Sunil Bose sir ಬಂದಿದ್ರು.
ಹಾಂ
ಅವರು ಮನವರಿಕೆ ಕೆಲಸ ಬೇಗನೆ ಮಾಡಿ ಅಂತಲೇ ಅವರು ಹೇಳೋರು ಸರ್.
ಹಾಂ, ಅವರು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ.
ಮತ್ತು ಕೊಟ್ಟರೆ ಸರ್. ಮತ್ತು ಮಾನ್ಯ
ಸರ್ ಇಲ್ಲೇ ಒಂದು ಅಧಿಕಾರಿಗಳಿಗೂ ಹೇಳಾರ, ಅಧಿಕಾರಿಗಳು ಕೆಲಸ ಮಾಡ್ತಾರ.
ಹಾಂ, ಓಕೆ,
ನಾವು ಊರ್ ಗ್ರಾಮದವರು ನಾವು ಕೆಲಸ ಮಾಡ್ತಾವೆ.
ಕೆಲಸ ಮಾಡ್ಸಕ್
ಹಾಂ,
ಯಾರು ಮಾಡ್ಯಾರ ಅನ್ನೋದು ಆ ತಕ್ಕ ನಮಗೂ ಐತೆ. ಪೊಲೀಸ್ ಇಲಾಖೆಗೆ ನಾವು ಬಿಟ್ಬಿಡೋದಿಲ್ಲ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾವೆ.
ಹೌದೌದೌದು. ಬಟ್ ಯಾವುದೇ ಮಾಹಿತಿ ಇಲ್ಲ,
ಯಾವುದೇ ಥರ ಮಾಹಿತಿ ಇಲ್ಲ.
ಇಲ್ಲ, ಅದು ಯಾವ್ದಕ್ಕೂ ಇವತ್ತು ಗೊತ್ತಿಲ್ಲ ಸರ್.
ದುಷ್ಕರ್ಮಿಗಳು ಯಾರು ಅಂತ ಇದುವರೆಗೂ ಮಾಹಿತಿ ಇಲ್ಲ. ಓಕೆ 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 ಜಾಗ ಯಾವ್ದು ಸರ್ ಅದಾಗಿದ್ದು?
ಸರ್ ಅಲ್ಲಿ ಬನ್ನಿ.
ಫೋಟೋ ಏನಾರು ಇಲ್ಲೇ ತೋರ್ಸ ಸರ್ ಅದು.
ಅದಿದ್ರೆ ನನಗೆ ಕಳಿಸಿ, ನನಗೆ ನಾನು ತೊಗೊತೀನಿ.
ಹಾಂ, ಇಲ್ಲೊಂದು
ಸೊ ಸ್ಥಳೀಯರು ಹೇಳೋ ಪ್ರಕಾರ, ಮಾಹಿತಿ ಪ್ರಕಾರ
ಇಲ್ಲಿ ಎರಡು ಇಲ್ಲಿ ಎರಡು ಇಷ್ಟು ಇಲ್ಲಿ ಫ್ಲೆಕ್ಸು.
ಇಲ್ಲಿ ಎರಡು ಫ್ಲೆಕ್ಸ್
ಫ್ಲೆಕ್ಸು ಈಗ ತೋರಿಸ್ತಾ ಇರೋದು. ಸರ್ ತಮ್ಮ ಹೆಸರು?
ಸರ್ ಮಾದೇವ್ ಅಂತ.
ಸರ್,
ಮಹಾದೇವ್ ಅಂತ. ಮಹಾದೇವ್ ಅವರು ತೋರಿಸ್ತಾ ಇರೋ ಪ್ರಕಾರ ಫ್ಲೆಕ್ಸು ಈ ಜಾಗದಲ್ಲಿತ್ತು, ಇಲ್ಲಿತ್ತು, ಈ ಒಂದು ಗ್ರಾಮ ಪಂಚಾಯತಿ ಕಾರ್ಯಾಲಯದ ಮುಂದಗಡೆ ಇತ್ತು.
ಈ ಎರಡು ಜಾಗದಲ್ಲಿ ಇತ್ತು ಫ್ಲೆಕ್ಸ್. ಮತ್ತೆ ಇಲ್ಲಿ
ಸೊ ಈ ಜಾಗನ ತೆರವು ಮಾಡಿದ್ದಾರೆ.
ಇಲ್ಲೊಂದು ಫ್ಲೆಕ್ಸ್ ಇತ್ತು.
ಹಾಂ, ಇಲ್ಲೊಂದು ಫ್ಲೆಕ್ಸು. ನೀವು ಹಿಂಗೆ ಬಂದ್ಬಿಡಿ ಸರ್, ಮೂರು ಜನ ಒಟ್ಟಿಗೆ ಇರಿ, ಒಟ್ಟಿಗೆ ಒಂದೇ ಕಡೆ ತೋರಿಸಿ ನೀವು, ಒಟ್ಟಿಗೆ ಇರೋ ಕಡೆ.
ಇಲ್ಲಿ ಇಲ್ಲೊಂದು
ಈ ಕಡೆ ಒಂದೊಂದು
ಹಾಂ, ಓಕೆ. ಫ್ಲೆಕ್ಸ್ ಇಲ್ಲೊಂದಿತ್ತು, ಇಲ್ಲೊಂದಿತ್ತು, ಬಾಬಾ ಸಾಹೇಬ್ ಫ್ಲೆಕ್ಸ್ ಇಲ್ಲೊಂದಿತ್ತು ಇಲ್ಲಿ.
ಇಲ್ಲೊಂದು
ತಿರ್ಗಾ ಅಲ್ಲಿ ಆ ಮನೆ ಆಯ್ತಲ್ಲ, ಅದು ಅಂಗಡಿ ಮಳಿಗೆ
ಆ ಕಡೆ
Okay okay okay
ಇಪ್ಪತ್ತಡಿದು ಫ್ಲೆಕ್ಸ್ ಇದ್ದದು.
ಕಟ್ಔಟ್ ಇತ್ತು ಸರ್.
ಓಕೆ ಓಕೆ ಹಾಂ,
ಇಪ್ಪತ್ತಡಿಗೆ ಹತ್ತಿ ಅವರು ಬಾಬಾ ಸಾಹೇಬರ ಮುಖನೇ ಕೊರೆದಿರೋದು.
ಓಕೆ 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 ತುಂಬ ದೊಡ್ಡ ಫ್ಲೆಕ್ಸ್ ಅದು, ಇಪ್ಪತ್ತಡಿ
ಮತ್ತೆ ಇಲ್ಲಿ ಬಂದು ಮಲ ಮೂತ್ರ ಎಲ್ಲ ಮಾಡ್ತಾರೆ.
ಹಾಂ, ಇಪ್ಪತ್ತಡಿ.
ಅಂದರೆ. ಹೌದು.
ಇಲ್ಲಿ
ಆಮೇಲೆ ಇಲ್ಲಿ
ಹಾಂ,
ಮಲ ಮೂತ್ರ ಎಲ್ಲ
ಮಲಮೂತ್ರ ಮಾಡಿ
ಗೊತ್ತಾಯ್ತು ಈ ಜಾಗ. ಓಕೆ ಓಕೆ
ಭಗವಾನ್ ಬುದ್ಧರ ಮುಖಕ್ಕ ಮತ್ತು ಬಾಬಾ ಸಾಹೇಬರ ಮುಖಕ್ಕ ಚಪ್ಪಲಿಲಿ ಅದನ್ನೆಲ್ಲ ಒರೆಸಿ ಇದು ಮಾಡಿ ಸ್ವಚ್ಛಗೊಳಿಸಿ.
ಈಗ ಆ ಜಾಗನ ನೀವು ಕ್ಲೀನ್ ಮಾಡಿ ಮತ್ತೆ ಇದು ಮಾಡಿದ್ದೀರಾ, ಸಂತೋಷ. ಓಕೆ, ಸ್ಥಳೀಯರ ಪ್ರಕಾರ ಈ ಜಾಗದಲ್ಲೇ ದುಷ್ಕರ್ಮಿಗಳು ಆ ಒಂದು ಹೇಯ ಕೃತ್ಯವನ್ನು ಮಾಡಿದ್ದಾರೆ. ಸದ್ಯದಲ್ಲಿ ಇಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಇದೆ, ಯಾವುದೇ ರೀತಿಯಾದ ಅಹಿತಕರ ಘಟನೆ ಇಲ್ಲ, ಜನಜೀವನ ಅಸ್ತವ್ಯಸ್ತ ಏನಿಲ್ಲ, ಸಾ ಜನ ಎಲ್ಲ ಆರಾಮಾಗಿದ್ದಾರೆ. ಇದು ವಾಜಮಂಗಲ ಗ್ರಾಮ. Thank you.